ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಸಾಮೆ ಅಕ್ಕಿ ಅಥವಾ ಬಗರು. ಇಲ್ಲಿ ನೋಡಿ, ಈ ರೀತಿ ಇರುತ್ತೆ ಇದು. ಇದರಿಂದ ನಾನು ಪಾಯಸ ಮತ್ತು ಖೀರ್ ಮಾಡ್ತಾಯಿದ್ದೀನಿ, ಅಂದರೆ ಹುಗ್ಗಿ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ, ನಾನಿಲ್ಲಿ ಒಂದು ಅರ್ಧ ಕಪ್ಪದಷ್ಟು ಸಾಮೆ ಅಕ್ಕಿನ ತೊಗೊಂಡಿದ್ದೀನಿ, ಗೋಡಂಬಿ, ಬೆಲ್ಲ, ಏಲಕ್ಕಿ, ಒಣದ್ರಾಕ್ಷಿ, ಸ್ವಲ್ಪ ತುಪ್ಪ ಮತ್ತು ಸೇಂದಾಲವನ ಉಪ್ಪು. ಮೊದಲಿಗೆ ನಾವು ಅಕ್ಕಿನ ಚೆನ್ನಾಗಿ ತೊಳಿಬೇಕಾಗತ್ತೆ. ಒಂದು 5 ನಿಮಿಷ ಹಾಗೆ ನೀರಲ್ಲಿ ಬಿಟ್ಬಿಡಿ, ನೆನೆಯತ್ತೆ. ನಾವು ಡ್ರೈ ಫ್ರೂಟ್ಸು ಹುರಿಯೋ ತನಕ ನೀರಲ್ಲಿ ಹಾಗೆ ಬಿಟ್ಬಿಡೋಣ. ಸಾಮೆ ಅಕ್ಕಿ ಅಥವಾ ಅನ್ನ ಅಥವಾ ಪಾಯಸ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬ ಲಾಭದಾಯಕಿದೆ. ಮೊದಲಿಗೆ ನಾವೊಂದು ಕಡಾಯಿಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ಒಣದ್ರಾಕ್ಷಿನ ಹುರ್ಕೊಳ್ಳೋಣ. ನೀವು ಬೇಕಾದರೆ ಬಾದಾಮಿ ಕೂಡ ಹಾಕ್ಕೊಳ್ಳಿ, ಒಣ ಖರ್ಜೂರ ಕೂಡ ನೀವು ಹಾಕೋಬಹುದು ಅಥವಾ ಹಸಿ ಖರ್ಜೂರನೂ ಹಾಕೋಬಹುದು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸೈಡಿಗೆ ತೆಗೆದುಬಿಡಿ. ಸಾಮೆ ತಿನ್ನೋದ್ರಿಂದ PCOD problems solve ಆಗುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತೂಕ ಇಳೀಲಿಕ್ಕೆ ಲಾಭ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಉತ್ತಮವಾದಂಥ ರೆಮಿಡಿ ಇದು. ಡ್ರೈ ಫ್ರೂಟ್ಸ್ನ ತೆಗೆದಾದ್ಮೇಲೆ ಅದೇ ತುಪ್ಪದಲ್ಲಿ ತೊಳೆದಿಟ್ಟಿರುವಂತಹ ಸಾಮೆ ಅಕ್ಕಿನ ಹಾಕಿಬಿಟ್ಟು ಒಂದು 2ರಿಂದ 3 ನಿಮಿಷದವರೆಗೂ ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಸಾಮೆ ಬೇಗ ಬೆಂದ್ಬಿಡತ್ತೆ. ಮತ್ತು ಪಾಯಸ ಮಾಡಬೇಕಾದ್ರೆ ಅಕ್ಕಿ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಇದರಲ್ಲಿ ಪ್ರೋಟೀನು, ಮ್ಯಾಗ್ನೇಸಿಯಂ ಕೂಡ ಇದೆ. ನಾನು ಆ ಕಡೆಗೆ ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. 1 ಕಪ್ಪು ಸಾಮೆ ಅಕ್ಕಿ ಇತ್ತು ಅಂದರೆ 2.5 ಕಪ್ಪದಷ್ಟು ನಮಗೆ ನೀರು ಬೇಕಾಗತ್ತೆ. ಈಗ ಸಪ್ರೇಟ್ ಸಪ್ರೇಟಾಗಿ ಆಗಿದೆ ನೋಡಿ ಅಕ್ಕಿ. 3ರಿಂದ 4 ನಿಮಿಷ ಹುರಿದ್ರೆ ಸಾಕು. ಉಪವಾಸದ ಟೈಮಲ್ಲಿ ಈ ರೀತಿ ತಿಂದರೆ ಹೊಟ್ಟೆ ಕೂಡ ತುಂಬತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದಿರುತ್ತೆ. 1 ಕಪ್ಪದಷ್ಟು ಪಾಯಸ ಅಥವಾ ಹುಗ್ಗಿ ತಿಂದರೆ ಹಸಿವು ಕೂಡ ಬೇಗ ಆಗಲ್ಲ. 1 ಕಪ್ಪು ಸಾಮೆ ಅಕ್ಕಿಗೆ 2 ಕಪ್ಪದಷ್ಟು ನೀರು ಹಾಕ್ಕೊಳ್ಳಿ.
ನೀವು ತೆಳ್ಳಗೆ ಮಾಡಬೇಕಾದ್ರೆ ಒಂದು ಅರ್ಧ ಲೋಟ ಜಾಸ್ತಿ ಹಾಕೋಬೋದು. ಬಿಸಿ ನೀರನ್ನೇ ಹಾಕೊಳ್ಳಿ. ಫಸ್ಟಿಗೆ 1 ಕಪ್ಪದಷ್ಟು ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಸ್ವಲ್ಪ ಬೆಂದಾದಮೇಲೆ ಇನ್ನೊಂದು ಕಪ್ದಷ್ಟು ನೀರು ಹಾಕ್ಕೊಳ್ಳಿ. ಇದರಿಂದ ಏನಾಗುತ್ತಂದರೆ ಬೇಗ ಬೆಂದುಬಿಡತ್ತೆ ಮತ್ತು ಚೆನ್ನಾಗಿ ಆಗತ್ತೆ. ಕುದಿಬೇಕಾದ್ರೆ ಸೇಂದಾಲವನ್ನು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಸ್ವೀಟ್ಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು 2ರಿಂದ 3 ನಿಮಿಷ ಆಗಿದೆ. ಮತ್ತೆ 1 ಕಪ್ ನಾನು ನೀರು ಹಾಕ್ತಾಯಿದ್ದೀನಿ. ಟೋಟಲ್ 2.5 ಕಪ್ಪು ನೀರು ಹಾಕಿದ್ದೀನಿ. ಇವಾಗ ಇದನ್ನು ನಾನು ಹಾಲಿನಿಂದ ಪಾಯಸ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದೆರಡು ಚಮಚದಷ್ಟು ತೆಗೆದ್ಬಿಟ್ಟು ಬೇರೆ ಪಾತ್ರೆಯೊಳಗೆ ಹಾಲು, ಸಕ್ಕರೆ, ಏಲಕ್ಕಿ ಪುಡಿ ಹಾಕಿಬಿಟ್ಟು ಕುದಿಸ್ತಾ ಇದ್ದೀನಿ. ಮತ್ತು ಅರ್ಧ ಭಾಗದಲ್ಲಿ ಬೆಲ್ಲ ಹಾಕಿಬಿಟ್ಟು ಹುಗ್ಗಿ ಮಾಡ್ತಾಯಿದ್ದೀನಿ. ಬೆಲ್ಲ ಕರಗಿದ ಮೇಲೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಬೆಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕೋಬಹುದು. ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಅದನ್ನು ಸ್ಟೋವ್ನ ಆಫ್ ಮಾಡಿ ಕೆಳಗೆ ಇಳಿಸಿದ್ದೀನಿ. ಹಾಲು ಸಕ್ಕರೆ ಹಾಕಿ ಪಾಯಸ ಮಾಡ್ತಿದ್ವಲ್ವ, ಅದಕ್ಕೆ ಕೆನೆ ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ ಹಾಕಿ 1ರಿಂದ 2 ಕುದಿ ಬರೋದವರೆಗೆ ಕುದಿಸ್ಕೊಳ್ಳಿ. ಆಮೇಲೆ ಸ್ಟೋವ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಉಪವಾಸಕ್ಕಾಗಿ ರೊಟ್ಟಿ ಮಾಡಿದ್ದೀನಿ, ಚಟ್ನಿ ಮಾಡಿದ್ದೀನಿ, ಅದೆಲ್ಲ ನೀವು ವೀಕ್ಷಿಸಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಉಪವಾಸದ ಪಾಯಸ ಮತ್ತು ಹುಗ್ಗಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. Thanks for watching my video.